Beware in business ಸೀರೀಸ್ಗೆ ಸ್ವಾಗತ. ಬಿಸ್ನೆಸ್ಸಲ್ಲಿ ಎಷ್ಟೇ ಮೈಯೆಲ್ಲ ಕಣ್ಣಾಗಿರ್ಬೇಕು ಅಂತ ಹೇಳ್ತಾರೆ, ಅಷ್ಟೆಲ್ಲ ಇದ್ರೂ ಕೂಡ ಎಲ್ಲೋ ಒಂದ್ ಕಡೆ ಯಾರೋ ನಾವು ಚಾಪೆ ಕೆಳಗೆ ತೂರಿದ್ರೆ ರಂಗೋಲಿ ಕೆಳಗೆ ತೂರೋರು ಇದ್ದೇ ಇರ್ತಾರೆ. ಎಷ್ಟು ಕೇರ್ಫುಲ್ ಆಗಿರೋದು ಹಾಗಿದ್ರೆ ಹೇಗೆ ಮಾಡೋದು, ಎಲ್ಲ ಪೇಪರ್ ವರ್ಕ್ ಎಲ್ಲ ಮಾಡ್ಕೊಂಡಿರ್ತೀವಿ, ಆದ್ರೂ ನಮಗೆ ಹಿಂಗಾಯ್ತು ಅಂತ ಗೊಳೋ ಅನ್ನೋರ್ ಸಂಖ್ಯೆ ತುಂಬಾ ಇರುತ್ತೆ. ಹಾಗಿದ್ರೆ ಇವತ್ತಿನ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ ಇನ್ನು ಎಷ್ಟೆಷ್ಟು ಸೂಕ್ಷ್ಮವಾಗಿ ನಾವು ಏನೇನೇನ ಅಬ್ಸರ್ವ್ ಮಾಡಬೇಕು, ಎಷ್ಟು ಬಿವೇರ್ ಅಂತೇನು ಹೇಳ್ತೀವಿ, ಅದು ಎಷ್ಟಿರಬೇಕು ಬಿಸ್ನೆಸ್ನಲ್ಲಿ ಅಂತ. So let's welcome G S S ಪ್ರಾಜೆಕ್ಟ್ಸ್ನ chairman ಆದಂತಹ ಶ್ರೀಹರಿ ಅವ್ರನ್ನ. ಸರ್ ನಮಸ್ಕಾರ. ಒಂದು ಬಿಸ್ನೆಸ್ ಮಾಡಬೇಕು, ಪರ್ಟಿಕ್ಯುಲರ್ಲಿ ರಿಯಲ್ ಎಸ್ಟೇಟ್ ಅಂತಾನೆ ಹೇಳೋದಾದ್ರೆ, since that is your strong subject to documentation ಅಂತ ತುಂಬ ಇಂಪಾರ್ಟೆಂಟ್ ಅಂತ ನಮ್ಮ ಲಾಸ್ಟ್ ಎಪಿಸೋಡಲ್ಲಿ ಕೂಡ ಹೇಳಿದ್ರಿ ನೀವು, ಅದರ ಒಂದು ಕೇಸ್ ಸ್ಟಡಿ ಕೂಡ ಹಂಚ್ಕೊಂಡ್ರಿ. What I wanted to ask you is, documentation ಎಲ್ಲ ಮಾಡಿದ್ರೆ ಇನ್ ಅದಕ್ಕಿಂತ ಮೀರಿ ಏನಿದೆ ಅದು ಮಾಡಿದ್ರೆ ಸಾಕಲ್ವಾ? ಅದರಲ್ಲೂ ಅದಕ್ಕೆ ಮೀರಿ ಇನ್ನೇನಾದ್ರೂ ಪ್ರಾಬ್ಲಮ್ ಆಗಕ್ಕೆ ಸಾಧ್ಯನಾ? ಈಗ ನೀವು ಹೇಳಿದ್ರಿ ಅದ ಎಚ್ಚೆತ್ಕೋಬೇಕಾಗಿತ್ತು ಅಂತ ಲಾಸ್ಟ್ ಎಪಿಸೋಡಲ್ಲಿ ಹೇಳಿದ್ರಿ ನೀವು, ಫೈನ್. ಇವಾಗ ಅದು ನಮಗೆ ಗೊತ್ತಾಗಿದೆ, ಡಾಕ್ಯುಮೆಂಟ್ಸ್ ಎಲ್ಲ ಸರಿಗಿದ್ದ ಮೇಲೆ we are good to go ಅಲ್ವಾ? ಅಷ್ಟಕ್ಕೂ ಮೀರಿ ಮೋಸ ಆಗೋದಕ್ಕೆ ಸಾಧ್ಯನಾ?
ಸಾಧ್ಯ ಇದೆ
ಇದೆ. ಓ ಮೈ ಗಾಡ್, ಮತ್ತಿನ್ ಏನ್ ಮಾಡ್ಬೇಕದು?
ಸುಮ್ಮನೆ ಡಾಕ್ಯುಮೆಂಟೇಶನ್ ಅಂತಂದರೆ, ಈಗ ನಾನು ನಿಮಗೆ ಒಂದು ನೂರು ರೂಪಾಯಿ ಕೊಡ್ತೀನಿ, ನೀವೇನು ಅಂದ್ಕೊಂಡ್ರಿ ನಂಗೆ ವ್ಯಾಲ್ಯೂ ಬಂತು, ನೂರು ರೂಪಾಯಿ ನೋಟ್ ನೋಡಿದ್ರಿ ವ್ಯಾಲ್ಯೂ ಬಂತು ಅಂದ್ಕೊಂಡ್ರಿ. ಎರಡನೇ ಹಂತಕ್ಕೆ ಕೇರ್ಫುಲ್ನೆಸ್ ಅಂದರೆ ಅದು ಫೇಕ್ ನೋಟಾ, ನಿಮ್ಗೆ ವ್ಯಾಲ್ಯೂ ಹೋಯ್ತು. ಹರಿದೋಗಿದೆಯಾ ನೋಟು, ವ್ಯಾಲ್ಯೂ ಹೋಯ್ತು. ಡಾಕ್ಯುಮೆಂಟೇಷನ್ನಲ್ಲಿ ಇನ್ನೊಂದು ವಿಷಯ ಹೇಳ್ತೀನಿ. ನಾನು ನಿಮಗೆ ಚೆಕ್ ಕೊಡ್ತೀನಿ, ಒಂದು ಐವತ್ತು ಸಾವಿರ ರೂಪಾಯಿಗೋ ಒಂದು ಲಕ್ಷ ರೂಪಾಯಿಗೆ ಚೆಕ್ ಕೊಡ್ತೀನಿ, ಏನೋ ಟ್ರಾನ್ಸಾಕ್ಷನ್ ಕೊಟ್ಟಿದ್ದೀನಿ. ನೀವು ಅಂದ್ಕೊಂಡ್ರೆ ನಂಗೆ ಚೆಕ್ ಬಂತು, ನೀವು ಅಂದ್ಕೊಂಡ್ರೆ ಚೆಕ್ ಬಂತು, ರಿಯಲೈಸ್ ಆಗತ್ತೆ, ನಾನು ಏನೇನಕ್ಕೆ ಬೇಕೋ ಖರ್ಚು ಮಾಡ್ಕೋಬಹುದು, ನಿಮ್ಮ ಪ್ಲ್ಯಾನಿಂಗ್ ಶುರು ಆಗೋಯ್ತು.
ರೈಟ್, ಹೌದು,
ನೀವು ಚೆಕ್ ತೆಗೆದು ನೋಡಿದ್ರಾ? ಇಲ್ಲ. ನಾನು ಕೊ ಚೆಕ್ ಕೊಟ್ಟಿದ್ದೀನಿ, ನೀವು ತೆಗೆದು ನೋಡಿದ್ರಾ? ಸೈನ್ ಹಾಕಿದ್ದೀನಾ? ಅಕ್ಷರಗಳು ವ್ಯತ್ಯಾಸ ಆಗಿದೆಯಾ? ವರ್ಡ್ಸ್ ಅಂಡ್ ಫಿಗರ್ಸ್ ವ್ಯತ್ಯಾಸ ಆಗಿದೆಯಾ? ನಿಮ್ಮ ಹೆಸರನ್ನು ಸರಿಯಾಗಿ ಬರ್ದಿದ್ದೀನಾ? ಡೇಟನ್ನು ಸರಿಯಾಗಿ ಬರ್ದಿದ್ದೀನಾ? ಏನು ಚಿತ್ತಿಲ್ವಾ? ಇಷ್ಟು ಚೆಕ್ ಮಾಡ್ಕೊಳ್ಳೋ ಪೇಷನ್ಸ್ ಯಾರಿಗಾದ್ರೂ ಇದೆಯಾ? ಒಂದು ಸಣ್ಣ ಸಾಧಾರಣವಾದ ಡಾಕ್ಯುಮೆಂಟ್ ಅದು cheque.
correct.
Other things being constant ಅಂತ ನೀವೇನು ಅನ್ಕೊಂಡ್ರಿ, ನಾನು ಚೆಕ್ ಕೊಡ್ತೀನಿ ಅಂತ ಹೇಳಿದ್ದೆ, ಚೆಕ್ ಕೊಟ್ಟರು, ಎಷ್ಟು ಪ್ರಾಮಾಣಿಕರಲ್ವ ಅವರು ಅಂತ ನೀವು ಒಪಿನಿಯನ್ ಫಾರ್ಮ್ ಮಾಡ್ಕೊಂಡ್ಬಿಟ್ರಿ. ಆದರೆ ಚೆಕ್ಕಲ್ಲಿ ಇನ್ನೊಂದು ಟೆನ್ ಸೆಕೆಂಡ್ಸ್ ಟ್ವೆಂಟಿ ಸೆಕೆಂಡ್ಸ್ ಕೂತು ಇದನ್ನು ನೋಡಿದ್ರ, ಎದುರುಗಡೆನೇ ನೋಡಿದ್ರ, ನಾನು ನಿಮಗೆ ಹಣ ಕೊಡ್ತೀನಿ ಅಂತ ಹೇಳಿದ್ದೆ, ಅದು ಸಾಲದ ಹಣ ಅಂತ ಅನ್ಕೊಳ್ಳಿ, ಕೊಟ್ಬಿಟ್ಟೆ ನಿಮಗೆ, ಚೆಕ್ ಕೊಟ್ಬಿಟ್ಟೆ. ಆದರೆ ಮುಂದಿನ ವರ್ಷ ಡೇಟ್ ಹಾಕ್ಕೊಟ್ಟೆ, ನೀವು ನೋಡ್ಕೊಳ್ಳಿಲ್ಲ.
Documentation ಇಷ್ಟು ಇಂಪಾರ್ಟೆಂಟ್. ನೀವೇನು ಅನ್ಕೊಂಡ್ರಿ, ನಂಗೆ ಇವತ್ತು ಕೊಡ್ತಾ ಇದ್ದಾರೆ, ಚೆಕ್ ಬಂದ್ಬಿಡ್ತು, ಸೋಮವಾರ ಅದನ್ನು ಎನ್ಕ್ಯಾಶ್ ಮಾಡ್ಕೊಳ್ಳೋಣ, ಏನೇನಕ್ಕೆ ಬೇಕೋ ಬಳಸ್ಕೊಳ್ಳೋಣ.
ಡೇಟ್ ಇರೋದು ಇನ್ಯಾವಾಗ?
ಒಂದು ವರ್ಷದ ನಂತರ ನನಗೆ ಆಗ್ತಾ ಇದ್ದಿದ್ದವಾಗ ನಾನು ನಿಮಗೆ ಕಮ್ಯುನಿಕೇಟ್ ಮಾಡಲಿಕ್ಕೆ ನಂಗೆ ಧೈರ್ಯ ಇರಲಿಲ್ಲ, ಹಾಗಾಗಿ ಕವರಲ್ಲಿ ಹಾಕಿ ಕೊಟ್ಟೆ. ಸರ್ ಚೆಕ್ ತೊಗೊಳ್ಳಿ, ಮೇಡಮ್ ಚೆಕ್ ತೊಗೊಳ್ಳಿ, ಕೊಟ್ಟೆ ನಾನು. ನೀವು ಚೆಕ್ ಕೊಟ್ರಲ್ಲ, ಎಷ್ಟು thanks ಹೇಳಬೇಕು ನಿಮಗೆ, ಇಂಥ ಪ್ರಾಮಾಣಿಕರು ಈ ಕಾಲದಲ್ಲೂ ಇದ್ದಾರಾ ಅಂತ ನೀವೆಲ್ಲ ಹೊಗಳೋಕೆ ಶುರು ಮಾಡಿದ್ರಿ. ಆದರೆ ಡೀಟೇಲಿಂಗ್ ನೋಡಿದ್ರ? So this is called as documentation. ಒಂದು ಕೇಸ್ ಹಿಸ್ಟ್ರಿ ಹೇಳ್ತೀನಿ.
ಪ್ಲೀಸ್.
ಒಂದು ಹದಿನೈದು ಹದಿನಾರು ವರ್ಷದ ಮುಂಚೆ ನಾವೊಂದು ಪ್ರಾಪರ್ಟಿ ಬೈ ಮಾಡಿದ್ವಿ. ನಾಲ್ಕಾರು ಜನ ಸೇರಿ ಬೈ ಮಾಡಿದ್ವಿ, ಪಾರ್ಟ್ನರ್ಸ್ ಎಲ್ಲ ಸೇರಿ. ಬೈ ಮಾಡುವಾಗ ನನಗೆ ಆಥರೈಸ್ ಮಾಡಿದ್ರು ಬೈ ಮಾಡಲಿಕ್ಕೆ. ಬಾಕಿ ನನ್ನ ಫ್ರೆಂಡ್ಸು ಎಲ್ಲರೂ ಇದಕ್ಕೆ ಯಾರ್ಯಾರು ಇನ್ವೆಸ್ಟ್ ಮಾಡಿದ್ರು ಅವರೆಲ್ಲ ಬೆಂಗಳೂರಿನವರು. ನಿನಗೆಲ್ಲ ಹೇಗೂ ಗೊತ್ತಲ್ಲ, ನೀನೇ ರಿಜಿಸ್ಟರ್ ಮಾಡಿಬಿಡು, ಪವರ್ ಆಫ್ ಅಟಾರ್ನಿನೂ ನನಗೆ ಕೊಟ್ಟಿದ್ರು, ನೀನೇ ನಿನ್ನ ಹೆಸರಲ್ಲೇ ರಿಜಿಸ್ಟರ್ ಮಾಡ್ಕೊ.
ಓಕೆ.
ಫ್ಯಾಂಟಾಸ್ಟಿಕ್, ಖುಷಿನೂ ಆಯಿತು. ಆದರೆ ಆ ಜವಾಬ್ದಾರಿ ಎಷ್ಟು ಜಾಸ್ತಿ ಅಂತ ನಂಗೆ ಗೊತ್ತಿಲ್ಲ. ಇವತ್ತಿನಷ್ಟು ಅನುಭವ ಅವತ್ತಿರಲಿಲ್ಲ. ಒಂದು ಅಡ್ವೊಕೇಟ್ ಹತ್ರ ಹೋದೆ. ಅಡ್ವೊಕೇಟ್ ಹೇಳಿದ್ರು ಪ್ರಾಪರ್ಟಿ ಚೆನ್ನಾಗಿದೆ, ನೀವು ಬೈ ಮಾಡ್ಬೋದು ಅಂತ ಹೇಳಿದ್ರು. ಅವರು ನಂಗೊಂದು ಡಾಕ್ಯುಮೆಂಟ್ ಮಾಡಿ ಕೊಟ್ಟರು, ಸೇಲ್ ಡೀಡ್ ಮಾಡಿ ಕೊಟ್ಟರು. ನಾನು ಪೂರ್ತ ದುಡ್ಡು ಕೊಟ್ಟೆ, ರಿಜಿಸ್ಟರ್ ಮಾಡಿಕೊಂಡೆ. ರಿಜಿಸ್ಟರ್ ಮಾಡಿಕೊಂಡು ಅದಕ್ಕೆ ಕನ್ವರ್ಷನ್ ಮಾಡಿಸ್ದೆ, ಪ್ಲ್ಯಾನ್ ಸ್ಯಾಂಕ್ಷನ್ ಮಾಡಿಸ್ದೆ. ಇನ್ನೇನು ಕರ್ ಡೆವಲಪ್ಮೆಂಟಿಗೆ ಹೋಗಬೇಕು, ಬ್ಯಾಂಕಿಗೆ ತೊಗೊಂಡೋಗಿ ಬ್ಯಾಂಕಲ್ಲಿ ಅಪ್ರೂವಲ್ಸ್ ಬೇಕಾಗಿತ್ತು. ಅದೊಂದು ಇಪ್ಪತ್ತೈದು ಸೈಟ್ ಮಾಡುವಂಥದ್ದು ಜಾಗ, ಅದು ಚಿಕ್ಕ ಜಾಗ. ಬ್ಯಾಂಕ್ ಅವರು ಇದಾಗೋದಿಲ್ಲ ಅಂತಂದರು. ಯಾಕೆ ಅಂತಂದರೆ ಈ ಡಾಕ್ಯುಮೆಂಟಲ್ಲಿ ವಂಶವೃಕ್ಷ ಇದೆ, ಇದು ಅಗ್ರಿಕಲ್ಚರಲ್ ಪ್ರಾಪರ್ಟಿ, ತಂದೆಯ ಪ್ರಾಪರ್ಟಿ, ವಂಶವೃಕ್ಷ ಇದೆ, ಆರು ಜನ ಇದ್ದಾರೆ, ಆರು ಜನದಲ್ಲಿ ಮೂರು ಜನ ಮತ ಬಂದು ಸೈನ್ ಹಾಕಿದ್ದಾರೆ,
Oh, okay.
ಇದು ಆಗೋದಿಲ್ಲ, ಒಪ್ಲಿಕ್ಕೆ ಆಗಲ್ಲ ಅಂತಂದ್ರು. ನಾನು ಅವ್ರು ಸರಿ ಇಲ್ಲ ಅಂದ್ಕೊಂಡೆ. ಇನ್ನೊಬ್ರ ಹತ್ರ ಕೊಟ್ಟೆ, ಅವರು ಅದೇ ಅಂದರು. ಮೂರನೇವ್ರ ಹತ್ರ ಕೊಟ್ಟೆ, ಅವರು ಅದೇ ಅಂದರು. ನಮ್ಮ ಅಡ್ವೊಕೇಟ್ ಇದನ್ನ ಹೇಳಲಿಲ್ಲ
Ah, I was about to ask you.
ಹೇಳಲಿಲ್ಲ ಅವ್ರು ಹೇಳಲಿಲ್ಲ, ನಾನು ಕೇಳಲಿಲ್ಲ.
Hmm.
ಈಗ ಲ್ಯಾಪ್ಸು ಮುಗ್ದೋಗಿದೆ, ಅಡ್ವೊಕೇಟ್ ರೆಸ್ಪಾನ್ಸಿಬಲ್ಲ? ಇಲ್ಲ. ಅವ್ರೇನು ಹೇಳ್ತಾರೆ, ಪೇಪರ್ಸ್ ಪ್ರೊಡ್ಯೂಸ್ಡ್ ಬಿಫೋರ್ ಮೀ, ನನ್ನ ಮುಂದೆ ನೀವೇನು ಪೇಪರ್ ಇಟ್ಟಿದ್ರೆ ಅದರ ಪ್ರಕಾರ ನಾನು ಡಾಕ್ ದಾಖಲಾತಿ ಮಾಡಿಕೊಟ್ಟಿದ್ದೀನಿ.
ನೀವು ಕೊಟ್ಟಿದ್ದ ಪೇಪರ್ ಸರಿಗಿತ್ತು ಅಷ್ಟೆ.
ನೀವು ಕೊಟ್ಟಿರುವ ಪೇಪರ್ಸಿನ ಆಧಾರದ ಮೇಲೆ ನಾನು ದಾಖಲಾತಿ ಮಾಡಿಕೊಟ್ಟಿದ್ದೀನಿ.
ರೈಟ್.
ಸೊ ಹಾಗಾಗಿ ಅವತ್ತಿನ ದಿನಕ್ಕೆ ಸರಿ. ಇದು ಒಂದು ಲ್ಯಾಪ್ಸ್. ಸಮಸ್ಯೆಗಳು ಸುಳಿ ಹೇಗೆ ಬರುತ್ತೆ ಅಂತ ಆಯಿತು. ನಾನು ಅವ್ರ ಹತ್ರ ಹೋಗಿ ನೆಗೋಷಿಯೇಟ್ ಮಾಡಿದೆ. ಸರ್ ಅವರೆಲ್ಲ ಎಲ್ಲೆಲ್ಲಿದ್ದಾರೋ ಗೊತ್ತಿಲ್ಲ, ಅವತ್ತು ನೀವು ಕೇಳ್ಕೊಂಡಿದ್ದರೆ ನಾನು ಎಲ್ಲರನ್ನೂ ಕರ್ಕೊಂಬರ್ತಾ ಇದ್ದೆ, ಇವತ್ತು ದುಡ್ಡು ಕೊಟ್ಟರೆ ಬರ್ತಾರೆ, ಒಬ್ಬೊಬ್ಬರಿಗೆ ಎರಡೆರಡು ಲಕ್ಷ ಕೊಡಿ ಸರ್ ಬರ್ತಾರೆ. ಮೂರು ಜನ ಇದ್ದರು, ಮೂರು ಫ್ಯಾಮಿಲಿಗಳು, ಆರು ಲಕ್ಷ ಕೊಡಿ. ನನ್ನ ಬಜೆಟಲ್ಲಿ ಇಲ್ಲ. ಈಗ ಒಂದು ಐವತ್ತು ಲಕ್ಷ ಒಂದು ಕೋಟಿ ಪ್ರಾಪರ್ಟಿಯನ್ನು ಹಾಗೇ ಬಿಡ್ಲಾ, ಅಥವಾ ಒಂದು ಆರು ಲಕ್ಷ ಕೊಟ್ಟು ಸರಿ ಮಾಡ್ಕೊಳ್ಳ? ನನ್ನ ಈಗೋ, ನನ್ನ ಬ್ಲ್ಯಾಂಕ್ನೆಸ್ಸು, ಕೋರ್ಟಲ್ಲಿ ಫೈಟ್ ಮಾಡೋಣ.
ಕೇಸ್ ಹಾಕೋಕ್ಕೋದೆ, ಯಾರ್ಯಾರ ಮುಖಾಂತರನೋ ಇನ್ಫ್ಲೂಯೆನ್ಸ್ ಮಾಡಿಸ್ದೆ, ಏನೇನೋ ಮಾಡಿದೆ, ಇನ್ನು ಏನು ಮಾಡಿದ್ರು ಸಕ್ಸಸ್ ಆಗಲಿಲ್ಲ.
ಓಕೆ.
ನಂಗೊಬ್ರು ಅಡ್ವೊಕೇಟ್ ಹೇಳಿದ್ರು, ಇದೊಂದು ನ್ಯೂಸೆನ್ಸ್ ವ್ಯಾಲ್ಯೂ, ಇವತ್ತಿಲ್ದೇ ಇನ್ನು ಹತ್ತು ವರ್ಷ ಆದರೂ ಇಷ್ಟೇ ಬರೋದು, ಕೋರ್ಟಲ್ಲೂ ಇದನ್ನೇ ಹೇಳೋದು, ನೀವು ಕರೆದು ಸೆಟಲ್ ಮಾಡ್ಕೊಂಬಿಡಿ ಅಂತಂದ್ರು.
ಹ್ಮ್ ಹ್ಮ್
ನಂಗೆ ಸರಿ ಅನ್ನಿಸ್ತು. ಕಾಸ್ಟ್ ರೆಡಿ ಆಗಿದೆ. ಅವತ್ತು ದುಡ್ಡಿರಲಿಲ್ಲ. ಕಾಸ್ಟ್ಗೆ ರೆಡಿ, ಮೆಂಟಲಿ ರೆಡಿ ಆದರೂ ಫಿಸಿಕಲಿ ನಾನು ರೆಡಿ ಇರಲಿಲ್ಲ. ರೆಡಿ ಮಾಡ್ಕೊಂಡ ತಕ್ಷಣ ಕರೆದೆ. ನೇನು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂದಾಗ ನಂಗೆ ಇನ್ನೊಂದು ಲ್ಯಾಪ್ಸ್ ಗೊತ್ತಾಯಿತು. ಶೆಡ್ಯೂಲ್ ಹಾಕುವಾಗ ನನ್ನ ಪ್ರಾಪರ್ಟಿಯ ಶೆಡ್ಯೂಲಲ್ಲಿ east by, west by, north by, south by ಅಂತ ಇರುತ್ತೆ. ಅಂದರೆ ನನ್ನ ಅಕ್ಕಪಕ್ಕ ಯಾರ್ಯಾರಿದ್ದಾರೆ ಅಂತ. ಅವರು ಒಂದು ಅಕ್ಷರವನ್ನು ತಪ್ಪು ಮಾಡಿದ್ರು.
ಓಕೆ, ಅಂದರೆ ಡಾಕ್ಯುಮೆಂಟಲ್ಲಿ ಬರೆಯುವಾಗಲ?
East by one ninety six bar one B ಇರಬೇಕು survey number, one ninety six bar one A ಇತ್ತು.
ಹಾಂ
ಲ್ಯಾಪ್ಸ್ ಅದು.
ಹಾಂ ಹಾಂ ಹಾಂ
ನಂಗೆ ಅಡ್ವಾಂಟೇಜ್ ಏನಾಯಿತು, ನಾನು ಮೊದಲನೇ ನೆಗೋಸಿಯೇಷನ್ಗೆ ಹೋದಾಗ ಎರಡನೇ ತಪ್ಪು ಗೊತ್ತಾಗಿತ್ತು. ಸೊ ಹಾಗಾಗಿ ಎರಡೂ ರೆಕ್ಟಿಫೈ ಮಾಡ್ಕೊಂಡ್ಬಿಡೋಣ ಒಂದರಲ್ಲೇ, ಎರಡನೇವ್ರಿಗೆ ಗೊತ್ತಾಗಲ್ಲ, ಅದೊಂದು ರೆಕ್ಟಿಫಿಕೇಶನ್ ಡೀಡು, ಅದಕ್ಕೆ ಸಪ್ರೇಟ್ ದುಡ್ಡು ಕೇಳಲ್ಲ ಅಂತ. ಅದಕ್ಕೂ ದುಡ್ಡು ಕೇಳಿದ್ರು, ರೆಕ್ಟಿಫಿಕೇಶನ್ಗೂ ಕೇಳಿದ್ರು. ಮೂರನೇದು ಗೊತ್ತಾಯ್ತು ಒಂದೇ ಡಾಕ್ಯು ಡಾಕ್ಯುಮೆಂಟಲ್ಲಿ ಇದು ಲ್ಯಾಪ್ಸು ಅಡ್ವೊಕೇಟ್ದ ನಂದ ಅಂದರೆ ಅಡ್ವೊಕೇಟ್ ಇದನ್ನು ಒಪ್ಕೊಳ್ಳಲ್ಲ. ಅವ್ರು ಹೇಳ್ತಾರೆ, ನನ್ನ ಮುಂದೆ ನೀನು ಏನೇನು ತೊಗೊಂಬಂದಿದ್ದೆ, ನಾನು ನಿನಗೇನೋ ಟೈಪ್ ಮಾಡಿ ಕೊಟ್ಟೆಪ್ಪ, ನಿನ್ನ ಗಮನ ಎಲ್ಲೋಗಿತ್ತು ಇದನ್ನೆಲ್ಲ ನೋಡ್ಕೊಳಕ್ಕಾಗ್ದೆ, ಪೂರ್ತ ನನ್ನ ಮೇಲೆ ಯಾಕೆ ಡಿಪೆಂಡ್ ಆದೆ? ಆಯ್ತಲ್ಲ. ಬ್ಯಾಂಕ್ ಅವರು, ಇವರು ನನ್ನ ಹಿಂದಿನ ಸೆಲ್ಲರು, ಬ್ಯಾಂಕಲ್ಲಿ ಲೋನ್ ತೊಗೊಂಡಿದ್ರು ಆ ಫ್ಯಾಮಿಲಿಯವರು. ಲೋನ್ನಲ್ಲಿ ಒಂದು ಪರ್ಟಿಕ್ಯುಲರ್ ಅಡ್ರೆಸ್ಸನ್ನು ತಪ್ಪು ಬರೆದಿದ್ರು, ಬ್ಯಾಂಕ್ನವ್ರು ತಪ್ಪಿದು. ನಾನು ರೆಕ್ಟಿಫಿಕೇಶನ್ ಮಾಡಿ ಕೊಡಿ ಅಂತಂದರೆ ಬ್ಯಾಂಕ್ ಅವರು ಓನರ್ಸ್ ಹತ್ರ ತೊಗೊಂಬನ್ನಿ, ನಾನು ರೆಕ್ಟಿಫೈ ಮಾಡಿ ಕೊಡ್ತೀನಿ ಅಂತಂದರು. ಓನರ್ಸ್ನ ಹೋಗಿ ಕೇಳಿದೆ, ನೋಡಪ್ಪ ಇದೊಂದು ಡೀಡ್ ಸೈನ್ ಮಾಡಬೇಕು, ನೋಡು ನಿಮ್ಮಲ್ಲೇ ಬ್ಯಾಂಕಲ್ಲಿ ಈ ಥರ ಸಮಸ್ಯೆ ಮಾಡಿದ್ದಾರೆ, ನಿಮ್ಮಲ್ಲೇ ಯಾರೋ ತಪ್ಪು ಮಾಡಿದ್ರು, ಬ್ಯಾಂಕಿಂದ ಆಗೋ ದಾಖಲಾತಿಗಳಲ್ಲಿ ಅಡ್ರೆಸ್ ತಪ್ಪಾಗಿತ್ತು, ದಯವಿಟ್ಟು ರೆಕ್ಟಿಫೈ ಮಾಡಿಕೊಡಿ.
ಹ್ಮ್
ಬ್ಯಾಂಕ್ನವ್ರು ಮಾಡಲಿಲ್ಲ. ಅದಕ್ಕೂ ಇವರೇ ಬರಬೇಕಾಗಿತ್ತು, ಇವರು ಅದಕ್ಕೂ ಸೇರಿಸಿದ್ರು, ಒಂದು ಲೆಕ್ಕ ಹಾಕಿದ್ರು. ಸೊ ಹೀಗೆ ನಾನೊಂದು ಎಂಟತ್ತು ಲಕ್ಷ ರೂಪಾಯಿ ಎಕ್ಸ್ಟ್ರಾ ಖರ್ಚು ಮಾಡಬೇಕಾಯಿತು. ಯಾವುದಕ್ಕೆ? Negligence of myself in the document, ignorance ಅಥವಾ ನೆಗ್ಲಿಜೆನ್ಸ್. ನಾನೇನು ಅನ್ಕೊಂಡ್ಬಿಟ್ಟೆ, ಅಡ್ವೊಕೇಟ್ ಮಾಡಿಕೊಟ್ಟಿರೋದ್ಮೇಲೆ ಅದು ಸರಿ ಇರಲೇಬೇಕು ಅಂದ್ಕೊಂಡೆ. ನಾನೂ ಕೇರ್ ತಗೋಬೇಕು ಇದನ್ನೆಲ್ಲ ಓದೋದ್ರಲ್ಲಿ ಅಂತ ಅಂದ್ಕೊಳ್ಳಿಲ್ಲ. ಈಗ ನಾನು ಪ್ರತಿಯೊಂದು ದಾಖಲಾತಿನೂ ಓದ್ತೀನಿ, ಅನುಭವ ಅಷ್ಟು ಕಲಿಸ್ಕೊಟ್ಟಿದೆ. This is one case history. ಒಂದೇ ದಾಖಲಾತಿನಲ್ಲಿ ಒಂದು ಟೈಪಿಂಗ್ ಮಿಸ್ಟೇಕ್, ಒಂದು ಅಡ್ರೆಸ್ ಮಿಸ್ಟೇಕ್, ಇನ್ನೊಂದು ಬರಬೇಕಾಗಿ ಸೈನ್ ಹಾಕಬೇಕಾಗಿರೋರ್ದೇ ಮಿಸ್ಟೇಕ್ಸ್.
ಅಂದ್ರೆ ಇಲ್ಲಿ ಇಂಟೆನ್ಷನಲಿನೂ ಮಿಸ್ಟೇಕ್ ಆಗತ್ತೆ ಅಂತ ಇಲ್ಲ ಅಲ್ವಾ?
ಸುಮ್ಮನೆ ignorance.
ನಮ್ಮ ಎಚ್ಚರಿಕೆಯಲ್ಲಿ ನಾವಿರ್ಬೇಕು.
Buyers beware, leavers beware.
ಟ್ರಾನ್ಸಾಕ್ಷನ್ ಮಾಡುವಾಗ ಎರಡೂ ಕಡೆ ಪಾರ್ಟಿಗಳು ಎಚ್ಚರಿಕೆಯಿಂದಿರಿ.
ಹ್ಮ್
ಅವರು ಎಚ್ಚರಿಕೆಯಿಂದಿರಬೇಕು, ಇವರು ಎಚ್ಚರಿಕೆಯಿಂದ ಇರಬೇಕು. ಆಮೇಲೆ ಸಮಸ್ಯೆಗಳು ಉತ್ಪತ್ತಿ ಆಗತ್ತಲ್ಲ, ಆವಾಗಲೇ ಕೋರ್ಟ್ಗಳು ಬರೋದು, ಪೊಲೀಸ್ ಸ್ಟೇಷನ್ಗಳು ಬರೋದು, ಜನ ಬರೋದು, ರೌಡಿಸಮ್ ಬರೋದು, ಗಲಾಟೆ ಮಾಡೋದು, ಇಗೋ ಬರೋದು, ಜಗಳಗಳಾಗೋದು, ಕೂಗಾಟ ಆಗೋದು. ಅದು ಯಾವ ಅವಶ್ಯಕತೆ ಮೊದಲನೇ ದಿನ ನೋಡ್ಕೊಂಡಾಗಿರಲ್ಲ. ಹೆಂಗೂ ರಿಜಿಸ್ಟರ್ ಮಾಡಿಕೊಡ್ಬೇಕು, ನಾವು ದುಡ್ಡು ಕೊಡಬೇಕು, ಅವ್ರು ರಿಜಿಸ್ಟರ್ ಮಾಡಿ ಕೊಡಬೇಕು, ಎಲ್ಲ ಫಸ್ಟ್ ಡೇನೆ ಚೆಕ್ ಮಾಡ್ಕೊಂಡ್ಬಿಟ್ರೆ ಅವ್ರು ಯಾಕೆ ಬರ್ತಾರೆ ನೆಕ್ಸ್ಟ್ ಟೈಮು? ನಾನು ಚೆಕ್ ಮಾಡ್ಕೊಳ್ಳದೆ ಇರುವ ಲ್ಯಾಪ್ಸು ನಂಗೆ ಹತ್ತು ಲಕ್ಷ ರೂಪಾಯಿ ಪ್ಲಸ್ ಪ್ಲಸ್ ಎರಡು ವರ್ಷ ಮೂರು ವರ್ಷಗಳ ಕಾಲ ಫ್ರಸ್ಟ್ರೇಷನ್. ಆ ಮೂರು ವರ್ಷಗಳಲ್ಲಿ ಈ ಪ್ರಾಜೆಕ್ಟನ್ನು ಡೆವಲಪ್ ಮಾಡಿ ಬರ್ಬೋದಂಥ ಮೂಡು, ಡೆವಲಪ್ಮೆಂಟು, ಪ್ಲ್ಯಾನ್ಸು, ಲ್ಯಾಪ್ಸಸ್ಸು
ಆ ಎಂತೂಸಿಯಾಸಮ್, ಆ ಪ್ರಾಜೆಕ್ಟ್ ಬಗ್ಗೆ ಇಂಟ್ರೆಸ್ಟ್.
ನಮಗೆ ಕಳೀಲಿಲ್ಲ, ಕಲ್ತ್ವಿ, ಯಾರನ್ನೂ ಬ್ಲೇಮ್ ಮಾಡಲಿಲ್ಲ, ಅಡ್ವೊಕೇಟ್ನ ಸಹಿತ ಬ್ಲೇಮ್ ಮಾಡಲಿಲ್ಲ. ನನಗೆ ಇದ್ದಂಥ ಇನ್ನೊಂದು ಅಡ್ವೊಕೇಟ್ ನನ್ನ ಸ್ನೇಹಿತರು ಧೀರೇಂದ್ರ ಮೆಹ್ತಾ ಅಂತ, ಅವರು ಕ್ಲಾರಿಟಿ ಕೊಟ್ಟರು, ನೋಡಿ ಇವತ್ತಲ್ಲ ನಾಳೆ ಇದೆಲ್ಲವೂ ಸಾಲ್ವ್ ಆಗಲೇಬೇಕು, ಸಾಲ್ವಿಗೆ ಒಂದು ಕಾಸ್ಟ್ ಇದೆ, ಒಂದು ಲಾಕ್ ಆಗಿದೆ, ಲಾಕ್ ಓಪನ್ ಮಾಡೋಕ್ಕೆ ಕೀಗೆ ದುಡ್ಡು ಕೊಡಬೇಕು, ಓಪನ್ ಆಗ್ತದೆ.
ಬ್ಯೂಟಿಫುಲ್.
ಸೊ ಅವತ್ತಿಂದ ಇವತ್ತಿನವರೆಗೆ ನಂಗೆ ಗೊತ್ತಿದೆ, ಲಾಕ್ ಅಂದರೆ ಒಂದು ಕೀ ಇರಲೇಬೇಕು, ಲಾಕ್ ಆಗತ್ತೆ, ಒಂದು ಕೀ ಇರಬೇಕು, ಕೀಗೊಂದು ಕೀಗೊಂದು ವ್ಯಾಲ್ಯೂ ಇದೆ, ಯಾವುದೇ ಸಮಸ್ಯೆಗೆ ಒಂದು ವ್ಯಾಲ್ಯೂ ಇದೆ. ಇವತ್ತು ಕೊಡ್ತೀರಾ, ಹತ್ತು ವರ್ಷ ಆದ್ಮೇಲೆ ಕೊಡ್ತೀರಾ ಅಂತ. ಸೊ ಸೊ ವ್ಯಾಪಾರದಲ್ಲಿರೋರು, ಮುಂದಕ್ಕೆ ಹೋಗುವವರು, ಮುಂದೆನೇ ಹೋಗಬೇಕಾಗಿರುವವರು, ಅವರು ಎಲ್ಲೂ ಅಂಟ್ಕೊಂಡು ಕೂತ್ಕೊಳ್ಳಲ್ಲ.
ಅದೊಂದು ವೈಸ್ ಡಿಸಿಷನ್ ತಗೋಬೇಕು.
ಇವತ್ತೆಷ್ಟು ಕಷ್ಟ ಹೇಳಿಪ್ಪ, ಇವತ್ತಿಗೇನು ರೇಟ್ ಹೇಳಿ, ಇವತ್ತಿಗೇನು ಸಮಸ್ಯೆ ಬಗೆಹರಿಸ್ತೀರಿ ಹೇಳಿ ಇವತ್ತು. ಸೊ ನಾನು ಆ ಇವತ್ತಿನ ಸ್ಥಿತಿಗೆ ಬಂದಿದ್ದೀನಿ. ಎಷ್ಟಪ್ಪ ರೇಟು? ನಾನು ಮೋಸ ಹೋಗ್ಬಿಟ್ಟಿದ್ದೀನಿ, ನಿಮ್ಮನ್ನು ಬ್ಲೇಮ್ ಮಾಡಲ್ಲ.
ಹ್ಮ್
ನಾ ಮೋಸ ಹೋಗಿರುವುದಕ್ಕೊಂದು ರೇಟ್ ಇದೆಯಲ್ಲ
ಕರೆಕ್ಟ್. ಆ ನೆಗ್ಲಿಜೆನ್ಸ್ಗೆ ಒಂದು ಬ್ಯೂಟಿಫುಲ್, ವೆರಿ ಇಂಪಾರ್ಟೆಂಟ್ ವಿಷಯನ ನಮಗೆ ತಿಳಿಸ್ಕೊಟ್ಟಿದ್ದೀರಾ.
ಅಷ್ಟೆ. So everybody who enters into any sort of transaction, ಉದಾಹರಣೆಗೆ ಚೆಕ್ ಆಗಿರ್ಬೋದು, ಬ್ಯಾಂಕ್ಗೆ ಹೋಗಿ ಎಫ್ ಡಿ ರಿಸೀಟ್ ಆಗಿರ್ಬೋದು.
ಹ್ಮ್
ಎಫ್ ಡಿ ರಿಸೀಟಲ್ಲಿ ನೀವು ಹತ್ತು ಲಕ್ಷಕ್ಕೆ ಅಂತ ಬರ್ತಿರ್ತೀರಿ, ಅಪ್ಲಿಕೇಶನ್ ಹಾಕಿರ್ತೀರಿ, ಹತ್ತು ಲಕ್ಷ ಚೆಕ್ ಆಗಿದೆ. ಆದರೆ ಅವರು ಎಫ್ ಡಿ ರಿಸೀಟ್ ಮಾಡುವಾಗ ನಿಮಗೆ ಒಂದು ಲಕ್ಷ ಅಂತ ಬರ್ಕೊಟ್ಟಿದ್ರೆ ಓವರ್ಲ್ಯಾಪ್ಸೇ ಅದು, ನೆಗ್ಲಿಜೆನ್ಸೇ ಅದು, ಅದರ ಹಾಗೆ ಬರ್ಕೊಟ್ಟಿದ್ರೆ ಅಲ್ವಾ? ಸೊ ಅಲ್ಲಿ ರಿಸೀಟ್ ತೊಗೊಂಡು ಹೋಗೋಕೆ ಮುಂಚೆ ದಯವಿಟ್ಟು ಡೀಟೇಲ್ ನೋಡ್ಕೊಳ್ಳಿ. ನಾನು ಕೊಟ್ಟಿದ್ದೇನು, ನನ್ನ ಉದ್ದೇಶ ಏನು, ನನ್ನ ಟರ್ಮ್ಸ್ ಏನು, ಅವ್ರು ಹೇಳಿರುವ ಟರ್ಮ್ಸ್ ಏನು, ಬರೆದಿಟ್ಕೊಂಡ್ರೆ ಆಯಿತು. ಅಲ್ಲಲ್ಲೇ ಚೆಕ್ ಮಾಡ್ಕೊಂಡ್ಬಿಟ್ರೆ ಆಯಿತು. ನಂಬಿಕೆ ಬೇಡ. ನಂಬಿಕೆ ಟ್ರಾನ್ಸಾಕ್ಷನ್ ಮಾಡುವಾಗ ಇದೆ, ಆದರೆ ನಂಬಿಕೆಗೆ ಬ್ಯಾಕಪ್ is document. ಆ ಡಾಕ್ಯುಮೆಂಟ್ ಮಾಡುವಾಗ ಸಾಧ್ಯ ಆದಷ್ಟು ಕೂಡ ನೀವೇ ಪ್ರತಿಯೊಂದು ಪದವನ್ನು ಓದಿ, ಖರ್ಚು ಕಮ್ಮಿ. ನಮ್ಮ ಪರವಾಗಿ ಇನ್ಯಾರನ್ನೋ ಓದಕ್ಕೆ ಕೊಟ್ಟರೆ ಅವರು ಓದಿದ್ದಾರೆ ಅಂತ ಅನ್ಕೋತೀವಿ ಅಷ್ಟೆ.
ಸೊ ನಾವೇ ಓದಬೇಕು, ನಾವೇ ಅದನ್ನ ಟ್ರಾನ್ಸಾಕ್ಷನ್ ಮಾಡಬೇಕು. ಹತ್ತು ರೂಪಾಯಿ ಕೊಡೋದು ಕೊಡೋದು ಅಥವಾ ತಗೊಳ್ಳೋದು ನಾವೇ. ಕೊಟ್ಟಾಗಲೂ ಬಿವೇರ್, ತಗೊಳ್ಳೋವಾಗಲೂ ಬಿವೇರ್. ಬೇಜಾರು ಮಾಡ್ಕೋಬಾರ್ದು. ಟ್ರಾನ್ಸಾಕ್ಷನ್ ಆಗೋಗಿದೆ, ಕೋರ್ಟ್ಗೆ ಹೋಗ್ಲಾ, ಇಲ್ಲೇ ಸಾಲ್ವ್ ಮಾಡ್ಕೊಳ್ಳ ಅಂತಷ್ಟೆ.
Beautifully said. ನಂಬಿಕೆಗೆ ಬ್ಯಾಕಪ್ ಡಾಕ್ಯುಮೆಂಟ್ ಅಂತ. Wonderful, thank you so much.